ನಮಸ್ಕಾರ ವೀಕ್ಷಕ ಮಹಾಪ್ರಭುಗಳೇ, ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಧಾರವಾಡದ ಅತ್ಯಂತ ಸರಳ ವಿರಳ ಚಿತ್ರ ವಿಚಿತ್ರ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ, ಮತ್ತೊಮ್ಮೆ ಸುಸ್ವಾಗತ. ನೋಡಿ, ಧಾರವಾಡದ ಈ ಕುಂಬಾರ ಓಣಿ, ನಗರೇಶ್ವರ ಗುಡಿ ಹತ್ರ ಇರುವ ಕುಂಬಾರ ಓಣಿಯಲ್ಲಿ ಪ್ರತಿ ವರ್ಷವೂ ಕಳೆದ 35 ವರ್ಷಗಳಿಂದ ಈ ವಿಚಿತ್ರ ಆಚರಣೆ ನಡೆಸಿಕೊಂಡು ಬರ್ತಾ ಇದ್ದಾರೆ ಗಂಗಾಧರ್ ಗೋಡ್ಕೆ. ಇವರು ಸಾಮಾನ್ಯ ವ್ಯಕ್ತಿ. ಸಣ್ಣ ಹುಡುಗನಿದ್ದಾಗನಿಂದಲೂ ಈ ಕುಂಬಾರ ಓಣಿಯ ಮನೆ ಮನೆ ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿ ಉದ್ಯೋಗವನ್ನು ಕೊಟ್ಟಂತಹ ವ್ಯಕ್ತಿ ಇವರು. ವ್ಯಕ್ತಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನೀವು ಇತ್ತೀಚೆಗೆ ನೋಡಬೇಕು, ಮಹಿಳಾ ಸ್ವಾವಲಂಬಿ, ಮಹಿಳಾ ಉದ್ಯೋಗ. ಆದರೆ ಕಳೆದ 35 ವರ್ಷಗಳ ಹಿಂದೆಯೇ ಈ ವ್ಯಕ್ತಿ ಗಂಗಾಧರ್ ಗೋಡ್ಕೆ ಅವರು ಮನೆ ಮನೆಗೆ ಹೋಗಿ ಹೆಣ್ಣು ಮಕ್ಕಳಿಗೆ ಹೂ, ಈ ಎಲ್ಲ ನಮೂನೆಯ ಹೂಗಳನ್ನು ಕಟ್ಟಿಕೊಡುವ ಒಂದು ಉದ್ಯೋಗವನ್ನು ಪ್ರಾರಂಭಿಸಿದರು. ಈಗ ಆ ಉದ್ಯೋಗ ಬೃಹತ್ ಪ್ರಮಾಣವಾಗಿ ಬೆಳೆದಿದೆ. ಆ ಉದ್ಯೋಗದಿಂದ ಇಷ್ಟು ಖುಷಿ ಪಟ್ಟಿದ್ದಾರೆ ಹೆಣ್ಣುಮಕ್ಕಳು. ಅದಕ್ಕೆ ಹೇಳೋದು, ಯಾವ ವ್ಯಕ್ತಿಯ ಹಿಂದೆ ಮಹಿಳೆಯರ ಆಶೀರ್ವಾದ ಇರುತ್ತದೆಯೋ, ಅದು ಅಣ್ಣ ತಂಗಿ ಆಗಲಿ, ಹೆಂಡತಿ ಆಗಲಿ, ತಾಯಿ ಆಗಲಿ, ಮಹಿಳೆಯರ ಆಶೀರ್ವಾದ ಇರುತ್ತೋ ಆ ವ್ಯಕ್ತಿ ಒಂದಿಲ್ಲ ಒಂದು ದಿನ ತನ್ನ ಗುರಿಯನ್ನು ಮುಟ್ತಾನೆ, ಜನರ ಪ್ರೀತಿಯನ್ನು ಗಳಿಸ್ತಾನೆ. ಜನರ ಮನದಲ್ಲಿ ಅಲ್ಲದೆ ದೇವರ ಆ ಭಗವಂತನ, ಆ ಯೇಸು ಸ್ವಾಮಿಯ, ಆ ಅಲ್ಲಾನ ನಾವು ಯಾವ ಆ ದೃಷ್ಟಿಯಿಂದ ಕರಿತೇವೋ ಆ ನಿಸರ್ಗದ ಅದ್ಭುತ ಶಕ್ತಿಯ ಒಂದು ಆಶೀರ್ವಾದ ಪಡೆದೇ ಪಡಿತಾನೆ ಅನ್ನೋದಕ್ಕೆ ಈ ಗಂಗಾಧರ್ ಘೋಡ್ಕೆಯವರ ಸಾಧನೆ ಸಾಕ್ಷಿ. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳು, ಇವರು ಅಂಥದ್ದೇನು ನಾವು ಚಿತ್ರ ವಿಚಿತ್ರ ಸರಳ ವಿರಳ ಅಂತ ಯಾಕೆ ಶಬ್ದ ಬಳಸಿದ್ದೀವಿ? ರಕ್ಷಾಬಂಧನ ಪ್ರತಿ ವರ್ಷ ನಡೆಯುತ್ತೆ, ಅಣ್ಣ ತಂಗಿ ಬರ್ತಾರೆ, ರಾಖಿ ಕಟ್ತಾರೆ, ಸಿಹಿ ತಿನ್ನಿಸ್ತಾರೆ, ಗಿಫ್ಟ್ ಕೊಡ್ತಾರೆ, ಮುಗೀತು. ಅಲ್ಲ, ಇದು ಎಂಥ ಸರಳ ವಿರಳ ಚಿತ್ರ ವಿಚಿತ್ರ ಅಂದರೆ, ಈ ಸರಳ ರಕ್ಷಾಬಂಧನದಲ್ಲಿ ಸರಳ ಫ್ಯಾಷನ್ ಕೂಡ ಆಚರಣೆ ಆಗತ್ತೆ, ಸಾಮೂಹಿಕ ಪ್ರೀತಿ ಕೂಡ ಇರುತ್ತೆ. ಆ ನೂರಾರು ಸಾವಿರಾರು ಮಹಿಳೆಯರು ಬಂದು ಆ ಅಣ್ಣನಾದ ಒಡ ಹುಟ್ಟಿದವನಿಗಿಂತ ನೋಡಿ, ಹಡೆದವರಿಗಿಂತ ಪಡೆದವರೇ ಲೇಸು. ಹಾಗೆ ಈ ಅಣ್ಣ ಒಡ ಹುಟ್ಟಲಿಲ್ಲ ಅಂದರೂ ಪ್ರೀತಿ ವಿಶ್ವಾಸ ಒಡನಾಟದಿಂದ ಅವರಿಗೆ ಅಣ್ಣನಿಗಿಂತಲೂ ಮಿಗಿಲಾಗಿ ಅವರ ಪ್ರೀತಿಯನ್ನು ಗಳಿಸಿದ್ದಾರೆ, ವಿಶ್ವಾಸನ ಗಳಿಸಿದ್ದಾರೆ. ಅದಕ್ಕಾಗಿ ಈ ಅಣ್ಣ ಪ್ರತಿ ವರ್ಷ ಅವರಿಗೆ ಸೀರೆ ಕೈಲಾದಷ್ಟು ಸಹಾಯ ಸಹಕಾರ ಮಾಡುತ್ತಾ ಬಂದಿದ್ದಾರೆ. ನನ್ನ ಮಟ್ಟಿಗೆ ಇವತ್ತು ನಾನು ಯಾವ ಒಬ್ಬ MLA ಇರ್ಬೋದು, MLC ಇರ್ಬೋದು, ಅಥವಾ ದೊಡ್ಡ ವ್ಯಕ್ತಿ ಇರ್ಬೋದು, ಬಹುಶಃ ಇಂಥ ನಾನು ಸರಳ ವಿರಳ ವಿಧ ಒಂದು ರಕ್ಷಾಬಂಧನ ಆಚರಣೆಯನ್ನು ನೋಡಿದ್ದಿಲ್ಲ.
ಸಂಜೆ ಹೊತ್ತಿನಾಗ ದೀಪ ಹಚ್ಚು ವೇಳೆದಾಗ ಅಣ್ಣ ಬಂದನವ ಕರಿಲಾಕ ಸುವೆನಾರಿ, ಅಣ್ಣ ಬಂದನವ ಕರಿಲಾಕ ಸುವೆನಾರಿ ಸುವೆನಾರಿ.
ನಾನು ನೋಡ್ತಾ ಇದ್ದೀನಿ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ಏನು ಅಂಥದ್ದು ನಡೀತಾ ಇದೆ ಈ ರಕ್ಷಾಬಂಧನದಲ್ಲಿ? ಗಂಗಾಧರ್ ಗೋಡ್ಕೆ ಅವರು ಏನು ಮಾಡ್ತಾರೆ, ಜನರ ಬಾಯಿಂದ ಅವ್ರ ಬಗ್ಗೆ ಕೇಳೋಣ, ನಾವು ಹೇಳೋದಕ್ಕಿಂತ ಜನ ಏನು ಮಾತಾಡ್ತಾರೆ ಅವ್ರ ಬಗ್ಗೆ ಕೇಳೋಣ, ನೋಡೋಣ ಬನ್ನಿ.
ಅಣ್ಣನ ಮಾರಿ ತಂಗಿ ನೋಡಿ, ತಂಗಿ ಮಾರಿ ಅಣ್ಣ ನೋಡಿ, ತಂಗಿ ಮಾಡಲವ್ವ ಸಣ್ಣ ಮಾರಿ
ಹಾಗಾದರೆ ಧಾರವಾಡದ ಕುಂಬಾರ ಓಣಿಗೆ ನಾನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಗಂಗಾಧರ್ ಗೋಡ್ಕೆ ಅವರ ರಕ್ಷಾಬಂಧನ ಹಬ್ಬದ ನಾವು ನೇರವಾಗಿ ನಿಮ್ಮನ್ನ ಕರೆದುಕೊಂಡು ಹೋಗ್ತಾ ಇದ್ದೀನಿ.
ತಂಗಿ ಮಾಡಳವ್ವ ಸುವರ್ಣ ಮಾರಿ ಸುವೆನಾರಿ.
ವೀಕ್ಷಕ ಮಹಾಪ್ರಭುಗಳೇ, ಬನ್ನಿ ನೋಡೋಣ, ಕೇಳೋಣ. ನೀವು ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಇದ್ರೆ ಉದಯ ನ್ಯೂಸ್ ಅನ್ನ ಫಾಲೋ ಮಾಡಿ.
ಯಾಕ ಅಳತಿದಿ ತಂಗಿ ಸಾಕ ಸುಮ್ಮ ನೀರ, ಮೀರಿ ಹೋಗಿಲ್ಲ ನಾಗರ ಪಂಚಮಿ ಸುವೆನಾರಿ, ಮೀರಿ ಹೋಗಿಲ್ಲ ನಾಗರ ಪಂಚಮಿ ಸುವೆನಾರಿ.
ನಮಸ್ಕಾರ ವೀಕ್ಷಕರೇ, ಬನ್ನಿ ಹಾಗಾದ್ರೆ ನಿಮ್ಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ.
ಸುವಿಲಾರಿ.
ಅಣ್ಣ ತಂಗಿ ಕೂಡಿಕೊಂಡು ಅತ್ತಿ ಮಾವರ ಕೇಳಿಕೊಂಡು ನಾಳೆ ನಮ್ಮ ತಂಗಿ ಕಳಸಾರೆ ಸುವೆನಾರಿ, ನಾಳೆ ನಮ್ಮ ತಂಗಿ ಕಳಸಾರೆ ಸುವೆನಾರಿ. ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಮ್ಯಾಗ ಹೇರಿಕೊಂಡು ನಾರಿ ಹೊಂಟಾಡ್ರವ್ವ ತವರಿಗೆ ಸುವೆನಾರಿ, ನಾರಿ ಹೊಂಟಾಡ್ರವ್ವ ತವರಿಗೆ ಸುವೆನಾರಿ. ಕುಂಚಿ ಮರ ಹಿಂದಕಾತು ಬೇವಿನ ಮರ ಮುಂದಕ್ಕೆ ಬಂತು, ಯಾವಾಗ ನೋಡೆ ನನ್ನ ತಾಯಿ ಮಾರಿ ಸುವೆನಾರಿ, ಯಾವಾಗ ನೋಡೆ ನನ್ನ ತಾಯಿ ಮಾರಿ ಸುವೆನಾರಿ. ನಾಲ್ಕು ಮಂದಿ ಗೆಳತಿಯರ ನಾವು ಓಣಿ ಹಿಡ್ದ ಹೋಗುವಾಗ ಇನ್ನೂ ಕಟ್ಟಿಲ್ಲೇನ ಜೋಕಾಲಿ ಸುವೆನಾರಿ, ಇನ್ನೂ ಕಟ್ಟಿಲ್ಲೇನ ಜೋಕಾಲಿ ಸುವೆನಾರಿ. ಕೆಂಪಸ್ರದಣ್ಣಗಳೇ ಕೆಲ್ಸದ ಪತ್ರದಲ್ಲಿ ಇನ್ನೂ ಕಟ್ಟಿಲ್ಲೇನ ಜೋಕಾಲಿ ಸುವೆನಾರಿ, ಇನ್ನೂ ಕಟ್ಟಿಲ್ಲೇನ ಜೋಕಾಲಿ ಸುವೆನಾರಿ. ಹಳಿದರ್ಸ ತಮ್ಮಗೌಡ್ರ ಇವತ್ತಿಗೆ ಕಟ್ಟಿರೇನ ಜೋಕಾಲಿ ಸುವೆನಾರಿ, ಇಂದ ಕಟ್ಟಿರೇನ ಜೋಕಾಲಿ ಸುವೆನಾರಿ. ನಾಲ್ಕು ಮಂದಿ ಗೆಳತರ ನಾವು ಜೀಕಿ ಜೀಕಿ ಆಡುವಾಗ ಹರಿದ ಬಿದ್ದವರವ್ವ ಜೋಕಾಲಿ ಸುವೆನಾರಿ, ಹರಿದ ಬಿದ್ದಾರವ್ವ ಜೋಕಾಲಿ ಸುವೆನಾರಿ. ಈಕಿಯ ಗುಂಡಪ್ಪನ ಮುಂದ ಅಳತಾಳ, ಇನ್ನು ಯಾವ ಕರಿ ಬರತೀರೆ ಸುವೆನಾರಿ, ಯಾವಾಗ ಬರ್ತೀರಪ್ಪ ಕರಿತೀರೆ ಸುವೆನಾರಿ.
ಬನ್ನಿ ಬನ್ನಿ ಬನ್ನಿ. ಏ ಬರಾಕ್ರಿ.
ಸರ್, ಹಂಗ ನಿಂದ್ರಿ. ಕೈ ಮಾಡಿ ಹ್ಯಾಪಿ ರಕ್ಷಾಬಂಧನ ಅಂತ ಏನ್ರಿ ಹೇಳ್ರಿ. ಹ್ಯಾಪಿ ರಕ್ಷಾಬಂಧನ. ತಡಿ ತಡಿ, 1 2 3 ಅಂತ ಒನ್. ಹಾ, ಹೇಳ್ರಿ. ಬರತ್ರಿ ಬರತ್ರಿ.
ಇಲ್ಲಂದ್ರೂ ಕಡಿಮೆ ಅಂದರೂ ಒಂದು 35 ವರ್ಷ ಆಯಿತು ನಾನು ಪ್ರಾರಂಭ ಮಾಡಿ. ನಾನು 10th ಇದ್ದೆ, ಅಲ್ಲಿಂದ ನಂದು ಇದು ಜರ್ನಿ ಚಾಲೂ ಆಗಿದೆ. ಇಲ್ಲಾಂದ್ರೆ 35 ವರ್ಷ ಆಯಿತು. ನನ್ನ ಕೈಲಿ ಏನು ಕೊಡುಗೆ ಇದೆ ಅದನ್ನು ಕೊಡ್ತಾ ಬಂದಿದ್ದೀನಿ.
No one can see or
ಅದೇ ರೀತಿ ಇಲ್ಲಿನ ಏನು ಇಲ್ಲಿಂದ ಕಷ್ಟ ನಷ್ಟ ಎಲ್ಲನೂ ನೋಡಿದ್ದೀನಿ. ಅವರೆಲ್ಲರೂ ನನಗೆ ಯಾವಾಗಲೂ ಧೈರ್ಯ ಹೇಳೋರು ಪ್ರತಿಯೊಂದಕ್ಕೂ. ಹೀಗಾಗಿ ಅವರ ಆಶೀರ್ವಾದ ಭಾಳ ಇದೆ ನನ್ನ ಮೇಲೆ. ಏನೂ ಮಾಡಿದ್ರು ಇವತ್ತು ಈ ಸ್ಥಿತಿ ಅದೇನಂದ್ರೆ ಅವ್ರ ಆಶೀರ್ವಾದನೇ ಕಾರಣ ನನ್ನ ತಂಗಿಯರಿಗೆ. ಹಿಂಗಾಗಿ ಅವರು ಯಾವಾಗಲೂ ನಾನು ಏರ್ಕೊಂತಾನೆ ಬಂದಿದ್ದೇನೆ, ಯಾವುದೂ ಕೆಳಗೆ ಇಳಿದಿಲ್ಲ. ಅವ್ರು ಏನು ಮಾಡಿದ್ರು ಅವ್ರು ನನ್ನ ಮೇಲೆ ಆಶೀರ್ವಾದ ಇದ್ದೇ ಇದೆ. ಪ್ರತಿ ಕ್ಷಣ ನನ್ನ ಮೇಲೆ ಅವ್ರದ್ದು ಆಶೀರ್ವಾದ ಇದೆ, ಪ್ರೀತಿ ಐತಿ. ಹೀಗಾಗಿ ಅವ್ರಿಗೆ ನಾನು ಪ್ರತಿ ವರ್ಷ ಏನೈತಲ್ಲ ಇದನ್ನು ಮಾಡ್ಕೊತಾನೆ ಬಂದಿದ್ದೇನೆ. ನನ್ನ ಜೀವ ಇರೋವರೆಗೂ ಇದನ್ನು ನಾನು ಪಾಲಿಸ್ಕೊಂಡು ಹೋಗ್ತೇನೆ.
ಇಲ್ಲ, ನೀವೇನು ರಾಖಿ ಹಬ್ಬಕ್ಕೆ ಅಷ್ಟೇ ಮಾಡ್ತೀರಾ ಅಥವಾ ಏನು ಮುಂದೆ ಇದೇ ಥರ ನಡ್ಕೊಂತ ಬಂದಿದ್ರ?
ನಾವು ಹೆಂಗಿದೆ ಅಂದ್ರೆ ಸರ್, ನನ್ನವ್ರು ನನ್ನವ್ರು ಆಗಂಗಿಲ್ಲ, ಬೇರೆಯವರು ನನ್ನವ್ರು ಆಗ್ತಾರೆ. ಇದ್ರ ವ್ಯತ್ಯಾಸ ಇಷ್ಟೇ, ನನ್ನವ್ರು ಅಂತೇಳಿ ಅವ್ರ ಸಂಬಂಧ ಮರೆಯೋಕ್ಕಾಗಲ್ಲ. ಬೇರೆಯವ್ರು ಅಂತೇಳಿ ಅವ್ರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಏನಿದೆಯಲ್ಲ ಇವತ್ತು ನನ್ನ ಮೇಲೆ ಭಾಳ ಇದೆ. ಪ್ರತಿ ಕ್ಷಣ ನನ್ನ ಏಳಿಗೆನೇ ಬಯಸ್ತಾರೆ ಅವರು. ಹೀಗಾಗಿ ಅವ್ರಿಗೆ ನಾನು ಚಿರಋಣಿ ಅದೇನಿ. ಇವತ್ತು ನಾಳೆ ಅದೇ ರೀತಿ ನಾಳೆ ನಾನು ನನ್ನ ಒಂದು ಓನ್ ಶ್ರೀ ಮಹಾಲಕ್ಷ್ಮಿ ಟ್ರೇಡರ್ಸ್ ಅಂಥೇಳಿ ಮಲ್ಟಿಮೀಡಿಯಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅವರ ಆಶೀರ್ವಾದದಿಂದ. ಹೀಗಾಗಿ ಅವ್ರಿಗೆ ನಾನು ಎಲ್ಲರೂ ಬರ್ಬೇಕಂತ ನಾ ಕೇಳ್ಕೊತೇನೆ, ನನಗೆ ಆಶೀರ್ವಾದ ಮಾಡ್ಬೇಕಂತ.
ಏನದು
ಸರ್, ಇದು ಕೆಲವು ಮನೆಗಳಲ್ಲಿ ಭಾಳಷ್ಟು ಅಣ್ತಮ್ಮಂದ್ರು ತಮ್ಮ ತಮ್ಮ ಸ್ವಂತ ಅಕ್ಕ ತಂಗಿಯರ ಕಡೆ ಹೋಗಲ್ಲ. ಆದ್ರೆ ತಾವು ಒಂದು ಓಣಿ ಬಿಟ್ಟು ಒಂದು ತಮ್ಮ ಸಂಬಂಧ ಇಲ್ಲದಂಥವ್ರಿಗೆ ಬಂದು ತಂಗಿ ಅಂತೇಳಿ ಅಪ್ಕೊಂಡಿದ್ರಲ್ಲ, ಈ ಸಂದರ್ಭ ತಮ್ಗೆ ಹೇಗೆ ಅನಿಸ್ತಾ ಇದೆ?
ಇದು ಹೆಂಗಿದೆ ಅಂದರೆ, ಸ್ವಂತ ಅಕ್ಕ ತಂಗಿರು ಹೌದು, ಅವರು ಅಷ್ಟೇ ಪ್ರೀತಿ ಕೊಟ್ಟಿದ್ದಾರೆ. ಯಾಕಂದರೆ ನಾನು ಯಾವಾಗಲೂ ಸಣ್ಣ, ನಾವು 8 ಮಂದಿ, ಅವ್ರ ಮದುವೆ ಆಗೋವರೆಗೂ ನಾನು ಎಲ್ಲ ರೀತಿಯಿಂದನೂ ಎಲ್ಲ ಸಪೋರ್ಟ್ ಮಾಡಿದ್ದೀನಿ. ಇವಾಗ್ಲೂ ಅವ್ರಿಗೂ ಇವ್ರಿಗೆ ಹೇಗೆ ನೋಡ್ತೀನಿ, ಅವ್ರಿಗೂ ಹಾಗೆ ನೋಡ್ತೀನಿ. ಆದರೆ ಇಲ್ಲೇನದ, ಇವತ್ತು ಸ್ವರ್ಗ ಎಲ್ಲಾದರೂ ಇದೆ ಅಂದರೆ ನನಗೆ ಕೆಲವೊಬ್ಬರಿಗೆ ಕಾಶಿ ಇರ್ಬೋದು, ಎಲ್ಲ ಇರ್ಬೋದು. ಆದರೆ ಇಲ್ಲಿ ನಾನು ಸಣ್ಣ ಇರ್ತಾ ನಾ ಇಲ್ಲಿ ಬೆಳೆದಿದ್ದೀನಿ. ನನಗೇನೋ ಇದ್ರು ಕುಂಬಾರ ಓಣಿನೇ ನನಗೆ ಸ್ವರ್ಗ.
ಸರ ಸಣ್ಣದಿರ್ತ ಅಂದ್ರಿ ಅವ ಫಸ್ಟ್ ಅಲ್ಲಿ ಅವ್ರ ಅಪ್ಪಾರಿಂದನೂ ಇದು ಪರಿಚಯ.
ಒಂದು
ಅವ ಇನ್ನ ಹೈಸ್ಕೂಲ್ ಹೋಗ್ತಿದ್ದ, ಎಂಟನೇತಕ್ ಹೋಗ್ತಿದ್ದಿಲ್ಲ, ಫಸ್ಟ್
ಅಲ್ಲಲ್ಲ, ಒಂದು ಮಿನಿಟ್.
ರಾಜಾರಾಮ್ ಗೊಟ್ಟಿ ಅಂಥೇಳಿ
ಎಂಟನೇತಿದ್ದ ಬರ್ತಿದ್ದ ಸ್ಟಾರ್ಟಿಂಗ್.
ಹೂವಿನ ವ್ಯಾಪಾರಸ್ಥರು, ಧಾರವಾಡ. ನಾ ಸಣ್ಣ ಇರ್ತಾ ಇಲ್ಲಿ ಹೂ ಕೊಡಲಿಕ್ಕೆ ಬರ್ತಿದ್ದೆ. ಹೂ ಕಟ್ಟಲಿಕ್ಕೆ ರಾತ್ರಿ 11 12 ಗಂಟೆವರೆಗೇ ನಾನು ಇಲ್ಲಿ ನಿಂತು ಸ್ಪೆಂಡ್ ಮಾಡಿ ಹೋಗ್ತಿದ್ದೆ.
ಅವ್ರಪ್ಪ ಬರ್ತಿದ್ದಿಲ್ಲ, ಅವ್ರ ಅಪ್ಪನಿಂದ ಇದು ಬರ್ತಿದ್ದೆ.
ಇವರು ನನ್ನ ಮೇಲೆ ವಿಶ್ವಾಸ, ಎಷ್ಟು ವಿಶ್ವಾಸ ಅಲ್ಲ, ರಾತ್ರಿ 11 12 ಗಂಟೆಗೆ ಬಂದ್ರೂ ಅವ್ರ ಮನೆಯಲ್ಲಿ ಯಾರೂ ನನಗೆ ಅಭ್ಯಂತರ ಇದ್ದಿದ್ದಿಲ್ಲ. ಯಾಕಂದರೆ ನಾನು ಆ ರೀತಿ ನಡ್ಕೊಂಡು ಹೋಗಿದ್ದೆ. ಹೀಗಾಗಿ ಆ ವಿಶ್ವಾಸ ಒಂದು ಏನಿದೆಯಲ್ಲ, ಇಲ್ಲಿವರೆಗೂ ನಾನು ಉಳಿಸ್ಕೊಂಡು ಬಂದಿದ್ದೇನೆ. ಯಾರಿಗೂ ಅವ್ರು ನನ್ನ ಮೇಲೆ ಕೆಟ್ಟದ್ದನ್ನು ಬಯಸಿಲ್ಲ, ಅವ್ರು ನನ್ನ ಮೇಲೆ ಇದು ಮಾಡಿಲ್ಲ.
ಓಕೆ ಸರ್.
ಪ್ರತಿಯೊಂದೂ ಏನೈತಲ್ಲ ಒಳ್ಳೆ ರೀತಿಯಿಂದನೂ ನಡೆದಿದೆ ಇಲ್ಲಿವರೆಗೂ.
ಯಾರು
ನನ್ನ ಅಕ್ಕ ತಂಗಿಯರಿಗೆ ರಕ್ಷಾಬಂಧನ ಶುಭಾಶಯಗಳು. ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ, ಯಾವಾಗಲೂ ನಕ್ಕೊಂತ ಇರಿ. ದೈವಲಿಲ್ವೋ ದೇವಲಿಲ್ವೋ ನಾಲ್ಕಣೆ, ಅಥವಾ ಪೂರ್ವಜನ್ಮದ ಋಣಾನುಬಂಧವೋ ನಾಲ್ಕಣೆ. ಯಾವಾಗಲೂ ನೀವು ನನಗೆ ಅಕ್ಕ ತಂಗಿಯರಾಗಿರಿ, ಯಾವಾಗಲೂ ನೀವು ಒಳ್ಳೆಯದನ್ನು ಬಯಸಿರಿ, ಹೀಗೆ ಒಳ್ಳೆಯದನ್ನು ಬಯಸಿರಿ. ಧನ್ಯವಾದಗಳು.
ಗಂಗಾಧರ ಅಂದ್ರೆ ನಮಗೆ ತಮ್ಮನ್ಕಿಂತ ಹೆಚ್ಚು. ಈ ಓಣಿಯೊಳಗೆ ನಾವು ಇದ್ದು ಹೋಗೇ ಬಂದ್ರು ನಾವು ಶೆಟ್ರ್ ಕಾಲೋನಿಯಲ್ಲಿ ಇರ್ತೇವೆ. ಅಲ್ಲಿ ನಮ್ಮ ನೆನ್ಪು ಮಾಡಿ ಅಲ್ಲಿಂದ ಇಲ್ಲಿಗೆ ಕರ್ಸ್ಯಾರ್ರಿ. ಭಾಳ ಒಳ್ಳೆ ಹುಡುಗ. ಹಿಂಗೆ ಅವ್ರದ್ದು ಎಲ್ಲ ಬಿಸ್ನೆಸ್ ಇಂಪ್ರೂವ್ ಆಕ್ಕೊಂತ ಹೋಗಲಿ. ನಾವು ವರ್ಷ ವರ್ಷ ಬಂದು ಅವ್ರ ಕೈಲಿಂದ ನಾವು ಅವ್ರಿಗೆ ರಾಖಿ ಕಟ್ತೇವೆ. ಅವ್ರ ಕೈಲಿಂದ ನಾವು ನಮ್ಗೆ ಏನಾರ ಉಡುಗೊರೆ ಕೊಡಿಸ್ಕೊಂತೀವಿ. ಅವ್ರನ್ನ ದೇವ್ರು ಚೆನ್ನಾಗಿಟ್ಟಿರಲಿ. ಹಾಂ, ಕಟ್ಟಿ.
ಸರಿ ಮೈಕ್.
ಎಲ್ಲರಿಗೂ ಮೊದಲು ರಕ್ಷಾಬಂಧನದ ಶುಭಾಶಯಗಳು. ಇದು ನನ್ನ ತಮ್ಮ ಐತಲ್ಲ, ಇದು ಸಣ್ಣಂದಿರ್ತನ ನೋಡಿದ್ದ. ನಾವು ನಮ್ಮ ಮನೆಗೆ ಸಣ್ಣ ಮನೆ ಇತ್ತು, ಅಲ್ಲೇ ಕೊಡಾಕ್ ಬರ್ತಿದ್ದ ಹೂ. ಆ ಹೂ ಕೊಟ್ಟದ ಒಂದು ಸಂಬಂಧ ಅಷ್ಟ ನಮ್ದು. ಆದ್ರ ಅದ ತಮ್ಮನ್ಕಿಂತ ಹೆಚ್ಚಿಗೆ ಇದನ್ನ ಮಾಡ್ಕೊತಾನ. ಈಗ ಎಲ್ಲಾದ್ರೂ ನಾ ಅಕ್ಕ ಮಾವ ಅಂತೇಳಿ ಸಂಬಂಧವನ್ನು ಸಂಬಂಧಕ್ಕೆ ಭಾಳ ಬೆಲೆ ಕೊಡ್ತಾರ. ಅಂತ ಈಗಿನ ಕಾಲ ಸಂಬಂಧ ಅಂದ್ರೆ ಎಷ್ಟೋ ಹಚ್ಕೊಂಡವ್ರ ಇರಂಗ ಇದನ್ನ ಒಡ ಹುಟ್ಟಿದವ್ರು. ಆದ್ರೆ ನೀವು ಒಡ ಹುಟ್ಟಿದವ್ರು ಲಿಕ್ರುನು ಒಡದ ಹುಟ್ಟಿದವ್ರಕ್ಕಿಂತ ಹೆಚ್ಚಿಗೆ ಅದಾನ. ಎಲ್ಲಾರ ಜೋಡಿ ಕುಂಬಾರೋಣಿ ಗಂಗಾಧರ ಅಂದ್ರೆ ಕುಂಬಾರೋಣಿ ಮಗ ಇದ್ದಂಗ. ಅದಕ್ಕೆ ಅವ ಒಳ್ಳೇದಾಗ್ಲಿ, ದೇವ್ರು ಇನ್ನ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಇದನ್ನ ಮಾಡ್ಲಿ ಅಂತ ಹೇಳಿ ಹಾರೈಸ್ತೀನಿ.
ತಮ್ಮ ಹೆಸರು?
ನಮ್ಮ ತಮ್ಮ ನಮ್ಮ ಬಗ್ಗೆ ಎಲ್ಲ ಹೇಳಿದ. ಈಗ ಅವನ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಅಪ್ಪಾರು ಸೈಕಲ್ ಮ್ಯಾಗ ನಮ್ಮಲ್ಲಿ ಯಾರು ಎಲ್ಲಿ ಕೆಲ್ಸಕ್ಕೆ ನೌಕರಿಗೆ ಎಲ್ಲಿ ಹೋಗ್ತಿದ್ದಿಲ್ಲ, ಮನ್ಯಾಗನ ಇರ್ತಿದ್ವಿ. ನಮ್ಮ ಮನ್ಯಾಗ ಕೆಲಸ ಕೊಟ್ಟವ ಅಂದ್ರೆ ಫಸ್ಟ್ ಅವನ.
ಅದನ್ನ ಹೂ ಕಟ್ಟಿ ಎಷ್ಟೋ ಮಂದಿ ಕಿವ್ಯಾನ್ ತೊಗೊಂಡಾರ, ಬಾಂಡೆ ಸಾಮಾನು ತೊಗೊಂಡಾರ. ಆಗಿಂದ ಕಾಲ ತನಕ ಎಲ್ಲ ಮಾಡ್ಯಾರ. ಮಾಡಿದ್ಮ್ಯಾಗ ಅವ ಹೆಂಗೆ ಅವ್ರ ತಂದೆ ಜೋಡಿ ಬರಕತ್ತ, ತಂದೆ ಜೋಡಿ ಬರಕತ್ಕ ಎಲ್ಲರಿಗೂ ಹೂ ಕೊಡೋದು, ಆಮೇಲೆ ಕಟ್ಟಿಸ್ಕೊಂಡು ಹೋಗೋದು, ಒಳ್ಳೆ ರೀತಿ ಮಾತಾಡೋದು, ಕೆಟ್ಟದಾಗಿ ಯಾವಾಗ ನಡ್ಕೊಂಡಿಲ್ಲ. ಹಿಂಗಾಗಿ ಇಲ್ಲಿ ಮಟಾನು ಒಳ್ಳೆ ರೀತಿಯಿಂದನೇ ಬಂದಾನ. ನಾವು ಒಳ್ಳೆ ರೀತಿಯಿಂದ ಆಶೀರ್ವಾದ ಮಾಡೀವಿ. ಅವ ಹೇಳಿದ್ದು ಏನು ಇದನ್ನಿಲ್ಲ, ಒಳ್ಳೇದನ, ಒಳ್ಳೆ ಮನುಷ್ಯ. ಅವ್ನಿಗೆ ಯಾವುದು ಚಟ ಇಲ್ಲ. ಈಗಿನ ಕಾಲದ ಕೆಲವೊಂದು ಹುಡುಗರ ಬಗ್ಗೆ ನೋಡ್ತೇವಲ್ಲ, ಆ ಥರ ಯಾವ ಚಟನೂ ಇಲ್ಲ, ಇದನ್ನಿಲ್ಲ. ಆಮೇಲೆ ಭಾಳ ಅಂದ್ರೆ ಭಾಳ, ನೀವೇನೋ ಯಾವಾಗ ಫಸ್ಟ್ ಬಂದಾಗ ನೀವು ರೊಟ್ಟಿ ಕೊಟ್ರು ನಾ ಅಮೃತ ತಿಂದೆ ಅಕ್ಕ ಅಂತಿದ್ದ. ಅಂಥ ಮನುಷ್ಯ ಅವ. ಅವ್ನ್ಗೆ ಒಳ್ಳೇದು.
ರಕ್ಷಾಬಂಧನ ಅಂದರೆ ಅಣ್ಣ ತಮ್ಮರ ಬಾಂಧವ್ಯ. ಆಮೇಲೆ ನನ್ನ ತಮ್ಮಕ್ಕಿಂತ ಅಣ್ಣಕ್ಕಿಂತ ಹೆಚ್ಚಿದ್ದಾರೆ. ಆಮೇಲೆ ಎಲ್ಲ ಪ್ರತಿ ವರ್ಷನೂ ಹೆಚ್ಚಿಗೆ ಹೆಚ್ಚಿಗೆನೂ ಮಾಡ್ಕೋತ ಹೊಂಟೇವಿ. ಆಮೇಲೆ ವರ್ಷ ಇದೇ ಥರ ಇನ್ನೂ ಹೆಚ್ಚಿಗಾಗಲಿ, ಅವ್ರ ಮಕ್ಕಳು ಮರಿ ಹೆಂಡ್ತಿ ಎಲ್ಲರೂ ಚೆನ್ನಾಗಿ ಇರಲಿ, ಇನ್ನೂ ಇಂಪ್ರೂವ್ ಆಗಲಿ, ಒಳ್ಳೆ ಬುದ್ಧಿ ಆರೋಗ್ಯ ಎಲ್ಲ ಆಶೀರ್ವಾದ ಎಲ್ಲ ಇರಲಿ ನಮ್ಮ ಮೇಲೆ, ಅವ್ರ ಮೇಲೆ ಇರಲಿ. ದೇವ್ರ ದಯದಿಂದ ಎಲ್ಲರಿಗೂ ಶುಭ. ಧನ್ಯವಾದ.
ತಮ್ಮ ಹೆಸರು?
ಬಗ್ಗೆ ನಾನು ವರ್ಷ ಕೇಳ್ತಾ ಇದ್ದೆ, ಹಿಂಗೆ ಹಿಂಗೆ ಬರ್ತಾರೆ, ರಾಖಿ ಕಟ್ತಾರೆ, ತಮ್ಮ ಕೈಲಾಗಿದ್ದು ಉಡುಗೊರೆ ಮಾಡ್ತಾ ಇದ್ದಾರೆ ಅಂತೇಳಿ. ಆದ್ರೆ ಈ ವರ್ಷ ಸಮಕ್ಷಮ ಕಣ್ಣಾರೆ ನೋಡಿ ಅವ್ರನ್ನ ಭೇಟಿ ಆಗ್ತಾ ಇರೋದು ನನಗೊಂದು ಸುಯೋಗ ಅಂತ ತಗೊಂತೀನಿ. ಆಮೇಲೆ ಈ ಕುಂಬಾರ ಓಣಿಯರು ಎಲ್ಲರೂ ಇಲ್ಲಿ ಸೇರಿದಂತೆ ಎಲ್ರಿಗೂ ಪುಣ್ಯ ಮಾಡಿರಿ ನೀವು. ಯಾಕಂದ್ರೆ ಇಂಥ ಒಂದು ಅಣ್ಣ ಸಿಗ್ಬೇಕಾದ್ರೆ ತಮ್ಮ ಅಣ್ಣ ತಮ್ಮ ಓಕೆ, ಎರಡು ಸೇಮ್. ಯಾಕಂದ್ರೆ ಪ್ರತಿ ವರ್ಷನೂ ಈ ತರ ಎಲ್ರಿಗೂ ನಿಮ್ಗೆ ಇಂದ ರಾಖಿ ಕಟ್ಸ್ಕೊಂಡು ತಮ್ಮ ಕೈಲಾದ ಉಡುಗೊರೆ ಏನು ಮಾಡ್ತಾ ಇದ್ದಾರಲ್ಲ, ಇದು ನಿಜಕ್ಕೂ ಒಳ್ಳೆಯ ಒಂದು ಹೆಮ್ಮೆ ಪಡುವಂತ ವಿಷಯ. ಮನೆಗೆ ಯಾರಾದರೂ ಗೆಸ್ಟ್ ಬಂದ್ರೆ ಒಬ್ಬರು ಒಂದ್ಸಲ ಬಿಟ್ಟು ಇನ್ನೊಂದ್ಸಲ ಬಂದ್ರೆ ಬೇಜಾರು ಮಾಡ್ಕೊಂಡು ಈ ಕಾಲದಲ್ಲಿ ಅವ್ರು ಇಂಥ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ ಅಂತಂದ್ರೆ ಅವ್ರನ್ನ ಹೊಗಳಲಿಕ್ಕೆ ಶಬ್ದಗಳೇ ಸಾಲದು. ಹೌದ್ರೆ? ಒಪ್ಕೊಂತೀರಾ? ನನಗೂ ನೋಡಿ ಭಾಳ ಖುಷಿ ಆಯ್ತು ಇವತ್ತು. ನಾನು ಪ್ರತಿ ವರ್ಷ ಕೇಳ್ತಾ ಇದ್ದೆ ನಮ್ಮ ಫೋನಿಂದ, ನಮ್ಮ ಅನ್ನಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು. ಹಾಕು ಸ್ವಲ್ಪ ಸ್ವಲ್ಪ ಹಾಕ್ರಿ, ಅದು ಸುಂಡಿ ಮುರಿಯಾಕ ಹಂಗಿಲ್ಲ. ಹೌದನ? ತಡಿ ಒಂಚೂರು. ಇಲ್ಲಿ ಬರ್ರ, ಬರ್ತಾವ. ತಡಿ ರಜಾ ಒಂಚೂರು. ಸೋನು ವಿಜು ಮಹೇಶ ಒಂದೇ ಥರ ಅನ್ನಿಸ್ತಾರ. ಏ ಬರ್ರಿ ರಜಾ.
ಹೋಗ ಅಲ್ಲಿ ನಿಂದ್ರ ಹೋಗ ಅಮ್ಮ ಕಡೆ.
ಹಿಂದೆ ಹಿಂದೆ ಒಬ್ಬೊಬ್ಬರು ಪಾಳೆ ಹಚ್ಚಿರ್ರಿ.
ಒಲ್ಲೇ ಬಿಡು,
ಅವ್ರು ಬರ್ಲಿ ತಗೋರಿ.
ಏ ರಜಾ ಹಿಡಿ ಬಾ.
ಹ್ಮ್.
ಹ್ಞೂ, ಬಂದ ಬಿಟ್ರ ಅವ್ರ. ಬರ್ರಿ ಇಲ್ಲ, ಕರೀಲ್ಲ ಅವ್ರನ್ನ.
ನಡ್ರಿ ನಡ್ರಿ.
हाय, हेलो, नमस्ते इंडिया। मैं हूं गुरुराज। मैं हूं एक्चुअली मैं हूं मिस्टर इंडिया, आपसे बात कर रहा हूं। देखिए, आज मैंने फ़िलहाल 6-7 स्टेट में घूमा हूं, लेकिन ऐसे फैमिली में देखने वाला इंसान अभी सेकेंड टाइम मैं इतना स्टेट घूमने के बाद भी, क्योंकि ये अपने खुद के पैसों से इतना सोशल वर्क करते हैं। ये कोई राजकारणी नहीं है, कोई लैंडलॉर्ड नहीं है, कोई बैकग्राउंड इकोनॉमिकली स्ट्रांग इंसान भी नहीं। पिछले 35 सालों से इन्होंने जो बचपन से, जब भी चाइल्डहुड से इन्होंने जो शुरुआत की थी, बिना कुछ पैसों से इन्होंने फूलों का बिजनेस किया था घर घर जाकर। आज उन्होंने अपने खुद का एक फूलों का बिजनेस स्टैंड किया है और अपने साथ जो भी मतलब भाई बहनें थे, उनको भी साथ में उन्होंने स्ट्रांग किया इकोनॉमिकली। तो देखिए, मैं आज उनसे मुलाकात करवा रहा हूँ। इनका नाम है गंगाधर। फिलहाल मैं कर्नाटक के धारवाड़ ज़िले से, धारवाड़ सिटी से बात कर रहा हूँ। यहाँ पे जो कुंभार ओणी है, यहाँ पे देखिए, जितने मैंने यहाँ पे सुना देखा, इतने बहनें हैं यहाँ पे। देखिए, उन्होंने जब हर साल कब आता है रक्षाबंधन, इसी का इंतज़ार करते रहते हैं, क्योंकि ये जो ऐसा इंसान है जिनका कोई बहनें, देखिए कितने बहनें इंतज़ार करते हैं यहाँ पे उनके लिए, रक्षाबंधन के लिए। बहुत अच्छा लगा इनसे मिलकर मुझे। मिस्टर इंडिया ये जो इंसान है देखने वाला दूसरा है अभी ये इंसान को देखने वाला, अपने पैसों से खर्च करके इतना सभी बहनों के आशीर्वाद ले रहे हैं ये लोग। मेरे ख्याल से अभी ये लोग अच्छे, बहुत बड़े बिजनेसमैन भी बन गए हैं। ये जो अभी बैठे हुए हैं उनके बेटा है और उनके बहू है। इन्होंने भी एजुकेशन में अच्छा माहिर किया, हासिल किया है। हम लोगों ने उनका इंटरव्यू भी किया है। मैं आप बाद में आप लोगों को हिंदी में बताऊंगा उन्होंने क्या क्या कहा। यहाँ के कन्नड़ रीजनल लैंग्वेज में उनसे मैं बात किया हूँ, इंटरव्यू भी लिया हूँ। देखिए, इतने सारे बहनें उनको हर साल हर दिन दुआ देते रहते हैं, आशीर्वाद देते रहते हैं कि मेरा भाई और आगे बढ़े और आगे जाए और बहनों को अपने साथ बहनों के साथ खुशियाँ मनाए, क्योंकि आजकल के माहौल तो देखते हैं आप लोग, खुद के बहनों की, खुद के माँ बाप की इज्जत नहीं करते। ये ऐसा इंसान जो अपने साथ हज़ारों बहनों के साथ इन्होंने अपनी खुशियाँ बांटते हैं, अपनी बिज़नेस में बांटते हैं, अपने हर एक उनसे आशीर्वाद भी लेते हैं। देखेंगे, इनके साथ मैं इनके घर से मुलाकात करवाऊंगा आगे, इनसे मैं आगे भी बात करते रहूँगा। आप फ़िलहाल जुड़े रहिए मिस्टर इंडिया से। शुक्रिया, नमस्कार।